ವಿಧಾನಸಭೆಯಲ್ಲಿ ಚರ್ಚೆ ಆಗೋದನ್ನ ನಾನು ಕೇಳಿದೆ ಏನು ಅಂತ ಹೇಳಿದ್ರೆ ಬಹುಶಃ ಇವರಿಗೆ ಮಾತನಾಡುವಂಥವ್ರು ಇರುವಂತ ಯಾರು ಸುರೇಶ್ ಕುಮಾರ್ ಅವರು ಇರಬಹುದು ಆನಂತರ ಆರ್ ಅಶೋಕ್ ಅವರು ಇರಬಹುದು ಬಹುಶಃ ಬುದ್ಧಿ ಎಲ್ಲಿ ನಮಗೆ ಗೊತ್ತಿಲ್ಲ ಅವ್ರು ಹೇಳ್ತಾ ಇದ್ದಾರೆ ನಿನ್ನೆ ಪ್ರೆಸ್ ಮೀಟ್ ಮಾಡಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹೇಳಿದ್ರಂತೆ ಸಿದ್ದರಾಮಯ್ಯ ಅವರು ಸಿಎಂ ಅವರು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅವರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ಸದನದಲ್ಲಿ ಸದನದ ಪಾವಿತ್ರ್ಯತೆಯನ್ನ ಅವರು ಎಷ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ಸ್ಟೇಟ್ಮೆಂಟ್ ಅನ್ನ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಕೊಟ್ಟಿದ್ದು ಎರಡ್ ಸಾವಿರದ ಇಪ್ಪತ್ ಮೂರು ಚುನಾವಣೆ ಟೈಮ್ ಅಲ್ಲಿ ಅದು ಕೂಡ ಅವ್ರು ಹೇಳಿದ್ದಲ್ಲ ಹರೀಶ್ ಪೂಂಜಾ ಅವರು ಅವರು ಮಹೇಶ್ ಶೆಟ್ಟರ್ ಹೇಳೋಕ್ಕಿಂತ ಮುಂಚೆ ಹರೀಶ್ ಪೂಂಜಾ ಅವರು ಹೇಳಿದ್ರು ತುಂಬಿದ ಸಭೆಯಲ್ಲಿ ಹೇಳಿದ್ರು ಕಾರ್ಯಕರ್ತರ ಸಾರ್ವಜನಿಕರ ಸಭೆಯಲ್ಲಿ ಹೇಳಿದ್ರು ಸಿದ್ದರಾಮಯ್ಯ ಇಪ್ಪತ್ನಾಲ್ಕು ಕೊಲೆಯನ್ನ ಮಾಡಿದಾನೆ ಅರೆ ಹಂಗೆ ಹಿಂಗೆ ಅಂತ ಗೇಲಿ ಮಾತಾಡಿದ್ದು ಯಾರು ಹರೀಶ್ ಪೂಂಜಾ ಅವರು ಮಾತಾಡಿದ್ದು ಅದನ್ನ ಅದಕ್ಕೆ ಪ್ರತ್ಯುತ್ತರವಾಗಿ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಹರೀಶ್ ಪೂಂಜಾ ಅವರು ಈ ಕ್ಷೇತ್ರದ ಶಾಸಕರಾದಂಥವ್ರು ಅವರು ಈ ತರ ಹೇಳಿಕೆ ಕೊಟ್ರೆ ನಾವು ಮತ್ ನಂಬಬೇಕಲ್ಲ ಆ ಇಪ್ಪತ್ನಾಲ್ಕು ಕೊಲೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮ ಶಾಸಕರು ಹೇಳಿದ್ರೆ ನಾವು ನಂಬಬೇಕಾಗತ್ತೆ ಹೌದು ನಾವು ಹೇಳ್ತೇವೆ ಅಂತ ಆದ್ರೆ ಹರೀಶ್ ಪೂಂಜಾ ಅವರು ಹೇಳಿದ ಸತ್ಯನ ಸುಳ್ಳ ಎರಡರಲ್ಲಿ ಒಂದಾಗಬೇಕು ಹರೀಶ್ ಪೂಂಜಾ ಅವ್ರನ್ನ ಏನೋ ರಾಜೀನಾಮೆ ಕೊಡಬೇಕು ಒಂದ್ ವೇಳೆ ಸುಳ್ಳು ಆದಂತ ಹೇಳಿದ್ರೆ ಅದು ನಿಜ ಆತಂತ ಹೇಳಿದ್ರೆ ಸಿದ್ದರಾಮಯ್ಯ ಅವರ ಮೇಲೆ ಆಕ್ಷನ್ ತಗೊಳ್ಬೇಕು ಅನ್ನೋ ಅರ್ಥದಲ್ಲಿ ಮಾತಾಡಿದ್ದಾರೆ ಹೇಳಿದ್ದು ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ದಯವಿಟ್ಟು ಇದನ್ನ ನಿನ್ನೆ ಪ್ರೆಸ್ ಮೀಟ್ ಮಾಡಿದೆ ಅಂತ ಹೇಳಿ ಸುಳ್ಳು ಹೇಳ್ತಾ ಇದ್ದಾರೆ ಆರ್ ಶೋಕ್ ಅವರು ಆನಂತರ ಸುರೇಶ್ ಕುಮಾರ್ ಅವರು ಈ ಸುಳ್ಳು ಈ ಜಾಲತಾಣಗಳಲ್ಲಿ ಬಂದಂತಹ ಕಟ್ ಎಡಿಟ್ ಪೇಸ್ಟ್ ಅವುಗಳನ್ನು ನಂಬಿಕೊಂಡು ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾರೆ ಅಂತ ಹೇಳಿದ್ರೆ ಇವರ ಮೇಲೆನೆ ಈ ಶಾಸಕರುಗಳ ಮೇಲೆ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಆರ್ ಅಶೋಕ್ ಅವರು ಮತ್ತೆ ಸುರೇಶ್ ಕುಮಾರ್ ಅವರ ಮೇಲೆ ಕ್ರಮ ಕೈಗೊಳ್ಳಲೇಬೇಕಾಗುತ್ತೆ ಅವರ ಮೇಲೆ ಕೂಡ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು ಕೊಡ್ತಾ ಇದ್ದಾರೆ ಆನಂತರ ಇನ್ನೊಂದು ಎರಡು ಮೂರು ಟಿವಿ ಚಾನೆಲ್ ನಲ್ಲಿ ಭೀಮಾ ಹಂಗೆ ಹೇಳಿದ ಹಿಂಗ್ ಹೇಳಿದ ಅಂತ ಹೇಳ್ತಾ ಇದ್ದಾರೆ ಒಂದಿಷ್ಟು ದಿನದ ಹಿಂದೆ ಬಹುಶಃ ಒಂದು ಹತ್ತು ಹನ್ನೆರಡು ದಿನದ ಹಿಂದೆ ಮಂಜುನಾಥ್ ಗೌಡ ಅಂತ ಎಸ್ಐಟಿ ಟಿ ಇನ್ಸ್ಪೆಕ್ಟರ್ ಭೀಮನ್ಗೆ ಅಹ್ ಏನು ನಿನಗೆ ಗಲ್ಲಿಗೇರಿಸ್ತಾರೆ ಅಂತಂದು ಹೇಳಿ ಒಂದು ವಿಡಿಯೋ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ನಾವು ಹೇಳಿದ್ವಿ ಅದು ಸುದ್ದಿ ಕೂಡ ಆಗಿತ್ತು ಈಗ ಬಹುಶಃ ನಮಗನಸ್ತಾ ಇದೆ ಆ ಅವನಿಗೆ ಹೆದರಿಸಿ ಬೆದರಿಸಿ ವಿಡಿಯೋ ಮಾಡಿಕೊಂಡು ಅದನ್ನ ಟಿವಿ ಚಾನಲ್ಗೆ ಲೀಕ್ ಮಾಡಿರಬಹುದು ಅನ್ನುವಂತ ಸಂಶಯ ಬರ್ತಾ ಇದೆ ಆ ಹೆದರಿಸಿದಂತ ಏನೋ ವಿಡಿಯೋಗಳನ್ನ ಮೊಟ್ಲಿ ಇವರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದರ ಬೇಸಿಸ್ ಮೇಲೆ ಸುಳ್ಳು ಸುದ್ದಿಗಳನ್ನ ಇವರು ಪ್ರಸಾರ ಮಾಡ್ತಾ ಇದ್ದಾರೆ ಅವ್ರ ಎಲ್ಲರ ಮೇಲೆ ಕೂಡ ನಾನು ಹೇಳ್ತಾ ಇದ್ದೀನಿ ದಯವಿಟ್ಟು ಪೊಲೀಸರು ಕ್ರಮ ಕೈಗೊಳ್ಳಿ ಆ ಟಿವಿ ಚಾನೆಲ್ ನಲ್ಲಿ ಸುಳ್ಳು ಸುದ್ದಿ ಯಾರು ಹೇಳ್ತಾ ಇದ್ದಾರೆ ಆ ಟಿವಿ ಚಾನೆಲ್ಗೆ ಯಾರು ಮಾಹಿತಿ ಕೊಟ್ಟರು ಅವ್ರನ್ನು ಕೂಡ ಅರೆಸ್ಟ್ ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಈಗ ತಾನೇ ಜಸ್ಟ್ ಯಾರು ನಮ್ಮ ಮಹೇಶ್ ಶೆಟ್ಟಿ ತಿಮ್ಮರುಡಿ ಅವರು ನೀವು ನೋಡಬಹುದು ಟಿವಿ ಚಾನೆಲ್ ಅವರು ಎಲ್ಲರೂ ಬಂದಿದ್ದಾರೆ ಲೈವ್ ಆಗಲಿ ಅವರು ಕೂಡ ಹೇಳ್ತಾ ಇದಾರೆ ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದಾರೆ ವಿನಾಕಾರಣ ಸುಳ್ಳು ಸುದ್ದಿಗಳನ್ನ ಎಬ್ಬಿಸಿ ಆ ಜನರಲ್ಲಿ ಆತಂಕ ಹುಟ್ಟು ಹುಟ್ಟಿಸೋದು ತಪ್ಪು ಸಂದೇಶವನ್ನು ಹುಟ್ಟಿಸೋದು ಈ ನಕಲಿ ದೇವಮಾನವನ ಇದರದ್ದು ಮುಂಚಿಂತರೂ ಅದೇ ಮಾಡ್ಕೊಂಡು ಬಂದಿದ್ದಾರೆ ನಿನ್ನೆ ನಾವು ಏನು ಹೇಳಿದ್ದೇವೆ ದಾಖಲೆಗಳನ್ನ ಹೊರಗಡೆ ತೆಗಿದೀವಿ ಶವಗಳನ್ನ ಯಾವ ರೀತಿ ಮರ್ಡರ್ ಆಗಿದಂತ ಕೇಸ್ ಬಗ್ಗೆ ಯಾವ ರೀತಿ ಮುಚ್ಚ ಹಾಕಿದ್ದಾರೆ ಅಂತ ಹೇಳಿದೇವಿ ಅದನ್ನ ಡೈವರ್ಟ್ ಮಾಡೋದಕ್ಕೆ ಈ ರೀತಿ ಪ್ರಯತ್ನ ಮಾಡ್ತಾ ಇದ್ದಾರೆ ಈ ರೀತಿ ಆಗಬಾರ್ದು ಯಾರು ಸುಳ್ಳು ಸುದ್ದಿಗಳನ್ನು ಮಾಡ್ತಾ ಇದಾರೆ ಎಲ್ಲರ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು ಅಂತ ನಾನು ವಿನಂತಿ ಮಾಡ್ಕೊತಾ